Davanagere ಜಿಲ್ಲೆಯ ರೈತರ ಜೀವನಾಡಿ ಭದ್ರಾ ಜಲಾಶಯ ಭರ್ತಿಯಾದ ಹಿನ್ನೆಲೆ ಉಪಮುಖ್ಯಮಂತ್ರಿ dk shivakumar, ಸಚಿವ SSMallikarjun ನೇತೃತ್ವದಲ್ಲಿ ಸೆಪ್ಟೆಂಬರ್ ಹನ್ನೆರಡರಂದು ಭದ್ರಾ ಜಲಾಶಯಕ್ಕೆ ಬಾಗಿನ ಸಲ್ಲಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ congress ಅಧ್ಯಕ್ಷ ಎಚ್ ಬಿ ಮಂಜಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಹನ್ನೆರಡರಂದು ಬೆಳಗ್ಗೆ ಹತ್ತು ಗಂಟೆಗೆ davanagere ಯಿಂದ ಭದ್ರಾ ಜಲಾಶಯಕ್ಕೆ ತೆರಳಿ ಮಧ್ಯಾಹ್ನ ಒಂದು ಗಂಟೆಗೆ ಉಪಮುಖ್ಯಮಂತ್ರಿ dk shivakumar, davanagere ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ನೇತೃತ್ವದಲ್ಲಿ ಬಾಗಿನ ಸಲ್ಲಿಸಲಾಗುವುದು ಎಂದರು. ಈ ಕಾರ್ಯಕ್ರಮಕ್ಕೆ davanagere, Shivamogga ಜಿಲ್ಲೆಯ ಸಚಿವರು, ಸಂಸದರು, ಶಾಸಕರು ಸೇರಿದಂತೆ ಮುಖಂಡರುಗಳು ಹಾಗೂ ಐದು ಸಾವಿರಕ್ಕೂ ಹೆಚ್ಚು congress ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಆಗಮಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಮುದ್ದೇಗೌಡರು ಗಿರೀಶ್, ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ, ಪರಶುರಾಮ್, ಬೂದಾಳ್ ಬಾಬು, ಅಯೂಬ್ ಪೈಲ್ವಾನ್, ಅದರಿ ನಿಂಗಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಇದೇ ತಿಂಗಳು ಹನ್ನೆರಡನೇ ತಾರೀಕು ನಮ್ಮ ಜಿಲ್ಲೆಯ ಜೀವನಾಡಿಯಾಗಿರ್ತಕ್ಕಂಥ ಒಂದು ಭದ್ರಾ ನದಿಗೆ ಈಗಾಗಲೇ ಸಂಪೂರ್ಣ ಭರ್ತಿಯಾಗಿರೋದ್ರಿಂದ ಆ ಒಂದು ಭದ್ರಾ ನದಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕಸಭಾ ಸದಸ್ಯರಾದ ಡಾಕ್ಟರ್ prabha mallikarjun ಮತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ dk shivakumar ಅವರು ಸಹ ಇವತ್ತು ಈ ವರ್ಷ ಬಾಗಿನ ಅರ್ಪಿಸೋದಕ್ಕೆ ಭದ್ರಾ ಡ್ಯಾಮಿಗೆ ಹನ್ನೆರಡನೇ ತಾರೀಕು ಬರ್ತಾ ಇದ್ದಾರೆ.
D K
ನಾವು ನಮ್ಮ ಅದರ ಜೊತೆಗೆ ನಮ್ಮ ಜಿಲ್ಲೆಯ ನಮ್ಮ ಎಲ್ಲ ಶಾಸಕರು, ಇವತ್ತು ನಮ್ಮ ದೇ ದೇವೇಂದ್ರಪ್ಪನವರು, ಡಿ ಜಿ ಶಾಂತನಗೌಡರು, ಬಸವಂತಪ್ಪನವರು, ಎಸ್ ಎಸ್ ನಮ್ಮ ನಮ್ಮ ಶಾಮನೂರು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು, ನಮ್ಮ ಜಿಲ್ಲೆಯ ಎಲ್ಲ Shivaganga ಬಸವರಾಜರವರು, Poornima ಶ್ರೀನಿವಾಸರವರು, ಮತ್ತು ಅಲ್ಲೇ ಪಕ್ಕದ ನಮ್ಮ ತರೀಕೆರೆ ಮತ್ತು ಶಿವಮೊಗ್ಗ, ಭದ್ರಾವತಿ ಎಲ್ಲ ಶಾಸಕರು ಸಹ ಒಂದು ಈ ಬಾಗಣ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ.
M A M L A Shivaga Shivaganga Poornima Srinivas block ಅಧ್ಯಕ್ಷ,
ನಮ್ಮ ಜಿಲ್ಲೆಯ ಮತ್ತು ಲತಾ ಮಲ್ಲಿಕಾರ್ಜುನ ಹರಪನಹಳ್ಳಿ, ಅದು ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರ ಅದು ಸಂಬಂಧಪಟ್ಟಿರೋದ್ರಿಂದ ಅವರು ಸಹ ಅವ್ರಿಗೂ ಸಹ ನಾವು ಆಹ್ವಾನವನ್ನು ಮಾಡಿದ್ದೀವಿ. ಲತಾ ಮಲ್ಲಿಕಾರ್ಜುನ ಅವರು ಸಹ ಈ ಒಂದು ಈ ಬಾಗಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಪ್ರತಿನಿಧಿಗಳು, ಬ್ಲಾಕ್ congress ನ ಅಧ್ಯಕ್ಷರು, ನಮ್ಮ ರೈತ ಎಲ್ಲ ಮುಖಂಡರುಗಳು ಸಹ ಭಾಗವಹಿಸ್ತಾ ಇದ್ದಾರೆ.
ರೈತ ಬಾಂಧವರು.
ಆ ಒಂದು ಹೋಗ್ತಕ್ಕಂಥ ವ್ಯವಸ್ಥೆಗೆ ನಾವು ಈಗಾಗಲೇ ನಮ್ಮ ಜಿಲ್ಲೆಯಿಂದ ಸುಮಾರು ಒಂದು ನೂರ ಮೂವತ್ತರಿಂದ ನೂರ ಮೂವತ್ತೈದು ಬಸ್ಗಳನ್ನ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ಜೊತೆಗೆ ಮುಖಂಡರುಗಳು ಅವರೆಲ್ಲ ಸಹ ಸ್ವಂತ ಅವರ ಒಂದು ವೆಹಿಕಲಲ್ಲೂ ಸಹ ಬರ್ತಾ ಇದ್ದಾರೆ. ಒಟ್ಟು ಜಿಲ್ಲೆಯಿಂದ ಸುಮಾರು ಎಂಟರಿಂದ ಹತ್ತು ಸಾವಿರ ಜನ ಭಾಗವಹಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನಮ್ಮ davanagere ಜಿಲ್ಲೆಯಿಂದ ಮಾಡಿದ್ದೇವೆ. dk shivakumar ಅವರು ಬರ್ತಾ ಇರೋದ್ರಿಂದ ಇವತ್ತು ಶಿವಮೊಗ್ಗ, ತರೀಕೆರೆ ಮತ್ತು ಭದ್ರಾವತಿ, ಬೀರೂರಿಂದನೂ ಸಹ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಹ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಲ್ಲಿ ಬರ್ತಕ್ಕಂಥ ನಮ್ಮ ಏನು ರೈತ ಮುಖಂಡರಿಗೆ, ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೂ ಸಹ ಒಂದು ಊಟದ ವ್ಯವಸ್ಥೆಯೂ ಸಹ ಅಲ್ಲಿ ನಾವು ಅಚ್ಚುಕಟ್ಟಾಗಿ ಅಲ್ಲಿ ಸಿದ್ಧತೆಯನ್ನು ಸಹ ಈಗಾಗಲೇ.